Flying Wedge Defence and Aerospace Technologies ಕಂಪನಿಯಿಂದ ಭಾರತದ ಮೊದಲ ಸ್ವದೇಶಿ ಬಾಂಬರ್ ಯುಎವಿ ಅನಾವರಣ. ಭಾರತದ ರಕ್ಷಣೆ ಮತ್ತು ಏರೋಸ್ಪೇಸ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಫ್ಲೈಯಿಂಗ್ ವೆಡ್ಜ್ ಕಂಪನಿಯು ದೇಶದ ಮೊದಲ ಸ್ವದೇಶಿ ಮಾನವರಹಿತ ಬಾಂಬರ್ ಡ್ರೋನ್ ಎಂಬ ಖ್ಯಾತಿಯ F W D two hundred B aircraft ಅನ್ನು ಇಂದು ಹೆಮ್ಮೆಯಿಂದ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅನಾವರಣಗೊಳಿಸಿತು. ಮೇಕ್ ಇನ್ ಇಂಡಿಯಾ ಯೋಜನೆಗೆ ಬಲ ತುಂಬುವ ಹಾಗೂ ದುಬಾರಿ ಮಾನವರಹಿತ ಬಾಂಬರ್ ವಿಮಾನಗಳಿಗಾಗಿ ಭಾರತವು ವಿದೇಶಗಳ ಮೇಲೆ ಅವಲಂಬಿತವಾಗುವುದನ್ನು ಕಡಿಮೆ ಮಾಡುವ ಬದ್ಧತೆಯೊಂದಿಗೆ ಕಂಪನಿಯು ಭಾರತವನ್ನು ಜಾಗತಿಕ ಮಟ್ಟದ ಡ್ರೋನ್ ಉತ್ಪಾದನೆ ಹಾಗೂ ತಂತ್ರಜ್ಞಾನದ ಹಬ್ ಮಾಡುವ ಉದ್ದೇಶದಿಂದ ಕೆಲಸ ಮಾಡುತ್ತಿದೆ. ಇದೇ ವೇಳೆ ದೇಶಕ್ಕೆ ಸೂಕ್ತವಾದ ವಾಯು ರಕ್ಷಣಾ ಸಂಪನ್ಮೂಲಗಳನ್ನು ಒದಗಿಸುವ ಹಾಗೂ ರಾಷ್ಟ್ರೀಯ ಭದ್ರತೆಗೆ ಬಲ ತುಂಬುವ ಮಹೋನ್ನತ ಗುರಿಯನ್ನು ಹೊಂದಿದೆ. ಸಮಾರಂಭದಲ್ಲಿ Flying Wedge Defence and Aerospace ಕಂಪನಿಯ ಸಂಸ್ಥಾಪಕ ಸುಹಾಸ್ ತೇಜಸ್ಕಂದ ಅವರು ಮಾತನಾಡಿ, ಕಳೆದ ಹದಿನೈದು ವರ್ಷಗಳಿಂದ ಮಾನವರಹಿತ ಬಾಂಬರ್ ಏರ್ಕ್ರಾಫ್ಟ್ಗಳನ್ನು ಹೊಂದುವ ಭಾರತದ ಕನಸು ಕನಸಾಗಿಯೇ ಉಳಿದಿತ್ತು. ಡಿಆರ್ಡಿಒದಲ್ಲಿ ಸಾಕಷ್ಟು ಬಂಡವಾಳ ಹೂಡಿ ಸತತ ಪ್ರಯತ್ನಗಳನ್ನು ನಡೆಸಿದ ಮೇಲೂ ತಪಸ್ ಹಾಗೂ ರುಸ್ತೋಮ್ನಂತಹ ಯೋಜನೆಗಳು ವಿಫಲಗೊಂಡಿದ್ದವು. ಇಂದು F W D two hundred B bomber drone ಅನಾವರಣದೊಂದಿಗೆ ಭಾರತದ ಸ್ವದೇಶಿ ಮಾನವರಹಿತ ಬಾಂಬರ್ ಕನಸು ನನಸಾಗುತ್ತಿದೆ. ಅಲ್ಲದೆ ಭಾರತವು ಸುಧಾರಿತ ಬಾಂಬರ್ಗಳ ಸಾಮರ್ಥ್ಯವುಳ್ಳ ದೇಶಗಳ ಪಾಲಿಗೆ ಸೇರ್ಪಡೆಯಾಗುತ್ತಿದೆ ಎಂದು ಹೇಳಿದರು. ಅಮೆರಿಕದ ಪ್ರಿಡೇಟರ್ಗೆ ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ ವೆಚ್ಚವಾದರೆ, ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಹಾಗೂ ಭಾರತದಲ್ಲೇ ಉತ್ಪಾದಿಸಿದ F W D two hundred B ಏರ್ಕ್ರಾಫ್ಟ್ಗೆ ಕೇವಲ ಇಪ್ಪತ್ತೈದು ಕೋಟಿ ವೆಚ್ಚವಾಗುತ್ತದೆ. ಇದು ಭಾರತವನ್ನು ಆತ್ಮನಿರ್ಭರ ಶಕ್ತಿಯನ್ನಾಗಿ ಹೊರಹೊಮ್ಮುವಂತೆ ಮಾಡುವುದರ ಜೊತೆಗೆ ಕಡಿಮೆ ವೆಚ್ಚದ ರಕ್ಷಣಾ ಸಾಮಗ್ರಿಗಳನ್ನು ಉತ್ಪಾದಿಸುವ ದೇಶಗಳಿಗೆ ನಾಯಕನನ್ನಾಗಿಸಲಿದೆ ಎಂದು ಸುಹಾಸ್ ತಿಳಿಸಿದರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸುಹಾಸ್ ತೇಜಸ್ಕಂದ ಅಂತ. ನನ್ನ ಜೊತೆ ಇದೆ flying wedge team, Prajwal, Narasimhan and Ayush. ನಾವಿವತ್ತು ಬಾಂಬರ್ ಅನ್ಮ್ಯಾನ್ಡ್ ಏರ್ಕ್ರಾಫ್ಟ್ ಮಾಡಿದ್ದೀವಿ. This is India's first bomber unmanned aircraft. Turkey Bayraktar ಆಗಲಿ, ಇರಾನ್ ಶಾಹೇದ್ ಆಗಲಿ, ಯು ಎಸ್ ಪ್ರೆಡೇಟರ್ ಆಗಲಿ, ಇದುವರೆಗೂ ನಾವು thirty two million dollar, five million ಡಾಲರಲ್ಲಿ ತೊಗೊಂಡು ಬರ್ತಾ ಇದ್ವಿ ಇಂಡಿಯಾಗೆ. We never had the technology. Seventy five years of independence ನಮಗೆ ಬಂದಿದೆ. ಈ ಇಂಡಿಪೆಂಡೆನ್ಸಲ್ಲಿ ನಾವು ಇದುವರೆಗೂ ಒಂದು ಏರ್ಕ್ರಾಫ್ಟ್ ನಮಗಂತೂ ನಾವು ಮಾಡ್ಕೊಂಡಿಲ್ಲ ಇದುವರೆಗೂ. We always had to depend on Boeing or Airbus type of companies. So ಇವಾಗ that dependency is not there anymore, and we are bringing you the first of its class aircraft to India, bomber unmanned aircraft. It will be inducted into services in next two months. It is going undergoing trials now, and thank you. Trying to bring it in less than three million dollar to India, which is less than twenty-five crores, which you used to buy it for two hundred fifty crores. Now we'll be able to make this in twenty-five crores, and ninety-seven percent of its components are made in India. Technology is one hundred percent Indian. It's made in Bangalore. ನಮ್ಮ ಬೆಂಗಳೂರು, ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ಇದು ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಯಾ.